ಮಸಾಲೆ ದೋಸೆ ಅಂದ ಕೂಡಲೇ ಹೋಟೆಲ್ ಶೈಲಿಯ ಕ್ರಿಸ್ಪಿ ಮಸಾಲೆ ದೋಸೆ ನೆನಪಾಗ್ತದೆ ನಮಗೆ. ನಾನಿವತ್ತು ಹೋಟೆಲ್ ಶೈಲಿಯ ದೋಸೆ ಮಾಡ್ತಾ ಇಲ್ಲ, ಮನೆ ಶೈಲಿಯಲ್ಲೇ ಕ್ರಿಸ್ಪಿಯಾಗಿ ಪರ್ಫೆಕ್ಟಾಗಿ ಮಸಾಲೆ ದೋಸೆ ಮಾಡ್ತಾ ಇದ್ದೇನೆ. ಮನೆ ಶೈಲಿ ಯಾಕೆ ಅಂತ ಹೇಳಿದರೆ ಇದನ್ನು ಮುಟ್ಟಿದಾಗ ನಿಮಗೆ ಕೈ ತುಂಬ ಎಣ್ಣೆ ತಾಗೋದಿಲ್ಲ, ಎಣ್ಣೆ ಹಿಡಿಯೋದಿಲ್ಲ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ದೋಸೆ ಹಿಟ್ಟು ಮಾಡಲಿಕ್ಕೆ ಅರ್ಧ ಕಪ್ ಉದ್ದಿನ ಬೇಳೆಗೆ ಅರ್ಧ ಚಮಚ ಆಗುವಷ್ಟು ಮೆಂತೆ ಬೀಜನ ಹಾಕಿ ನೀರಿನಲ್ಲಿ ನೆನೆಸಿಡ್ತಾ ಇದ್ದೇನೆ. ಇದನ್ನು ಪ್ರತ್ಯೇಕ ಪಾತ್ರದಲ್ಲಿ ನೆನೆಸಬೇಕು, ಯಾಕಂದರೆ ನಾವು ರುಬ್ಬುವಾಗಲೂ ಪ್ರತ್ಯೇಕವಾಗಿಯೇ ರುಬ್ತೇವೆ. ಇನ್ನೊಂದು ಪಾತ್ರೆಯಲ್ಲಿ 2 ಕಪ್ಪು ದೋಸೆ ಅಕ್ಕಿಗೆ ಅರ್ಧ ಕಪ್ ಕುಚ್ಚಿಲಕ್ಕಿನ ಹಾಕಿ ಜೊತೆಗೆ ನೆನೆಸ್ತಾ ಇದ್ದೇನೆ. ಈ ಎರಡೂ ಪಾತ್ರೆಗಳಲ್ಲಿರುವ ಅಕ್ಕಿ ಮತ್ತು ಉದ್ದಿನಬೇಳೆನ ಪ್ರತ್ಯೇಕವಾಗಿ 4 ಗಂಟೆ ನೆನೆಸಬೇಕು. ನಾವು 4ರಿಂದ 5 ಗಂಟೆವರೆಗೂ ನೆನೆಸ್ಬೋದು. ನಂತರ ಪ್ರತಿಯೊಂದನ್ನು ಚೆನ್ನಾಗಿ 2-3 ಬಾರಿ ತೊಳೆದು ಆ ನೀರನ್ನು ಚೆಲ್ಲಿ ಮತ್ತೆ ನಾನು ರುಬ್ತಾ ಇದ್ದೇನೆ. ರುಬ್ಬುವಾಗ ತುಂಬ ನೀರಿನ ಅವಶ್ಯಕತೆ ಬೀಳೋದಿಲ್ಲ, ಮಸಾಲೆ ದೋಸೆ ಹಿಟ್ಟಾಗಿರೋದ್ರಿಂದ. ಸ್ವಲ್ಪ ಗಟ್ಟಿಯಾಗಿ ಆದರೆ ಬಹಳ ನುಣ್ಣಗೆ ರುಬ್ಕೊಳ್ಬೇಕು. ಉದ್ದು ಮತ್ತು ಅಕ್ಕಿನ ಜೊತೆಗೆ ರುಬ್ಬಿದರೆ ಉದ್ದು ನುಣ್ಣಗಾಗೋದಿಲ್ಲ, ಅಕ್ಕಿ ಮಾತ್ರ ಬಹಳ ನುಣ್ಣಗಾಗ್ತದೆ. ಹಾಗಾಗಿ ನಾವು ಪ್ರತ್ಯೇಕವಾಗಿ ನೆನೆಸ್ತೇವೆ. ಉದ್ದಿನ ಬೇಳೆನ ನೆನೆಸಿರೋದನ್ನು ನುಣ್ಣಗೆ ರುಬ್ಬಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನೆನೆಸಿರೋ ದೋಸೆ ಅಕ್ಕಿ ಮತ್ತು ಕುಚಿಲಕ್ಕಿ ಇದೆಯಲ್ಲ, ಅದನ್ನು ಕೂಡ ಚೆನ್ನಾಗಿ 2-3 ಬಾರಿ ತೊಳೆದು ನೀರು ಚೆಲ್ಲಿದ್ದೇನೆ. ಈ ಕಡೆ ಅರ್ಧ ಕಪ್ ತೆಳು ಅವಲಕ್ಕಿನ ನೀರು ಹಾಕಿ ಒಮ್ಮೆ ತೊಳ್ಕೊಂಡಿದ್ದೇನೆ. ಅಕ್ಕಿನ ಮತ್ತು ತೆಳು ಅವಲಕ್ಕಿನ ಒಟ್ಟಿಗೆ ರುಬ್ಬಬೇಕು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಬ್ಯಾಚಲ್ಲಿ ರುಬ್ಕೊಂಡಿದ್ದೇನೆ. ಅಕ್ಕಿ ಕೂಡ ರುಬ್ಬಿಯಾಗಿದೆ, ಅದೇ ಹಿಟ್ಟಿಗೆ ಹಾಕಿದ್ದೇನೆ, ಅಂದರೆ ಉದ್ದಿನಬೇಳೆ ಹಿಟ್ಟಿಗೆನೇ ಹಾಕಿದ್ದೇನೆ. 1 ದೊಡ್ಡ ಚಮಚ ಸಕ್ಕರೆ ಹಾಕಿದ್ದೇನೆ. ಸಕ್ಕರೆ ಹಾಕೋದ್ರಿಂದ ದೋಸೆಯ ಬಣ್ಣ ಚೆನ್ನಾಗಿ ಬರ್ತದೆ. ಸಕ್ಕರೆ ಕರಗಿ ಕ್ಯಾರಮಲೈಸ್ ಆಗೋದ್ರಿಂದ ದೋಸೆ ಬಣ್ಣ ಕೆಂಪಗೆ ಬರ್ತದೆ. ಚೆನ್ನಾಗಿ 2 ಹಿಟ್ಟನ್ನು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 8ರಿಂದ 10 ಗಂಟೆ ಹುಳಿ ಆಗಲಿಕ್ಕೆ ಬಿಡಬೇಕು. ಮಳೆ ಚಳಿ ಇದ್ದರೆ ಹುಳಿ ಆಗಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ತದೆ. 1.5 ಚಮಚ ಉಪ್ಪು ಹಾಕಿದ್ದೇನೆ. ಹುಳಿ ಆಗಿರೋ ಹಿಟ್ಟಿಗೆ ಮಾರನೇ ದಿನ ಬೆಳಗ್ಗೆ 1.5 ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೇನೆ. ಬೇಸಿಗೆ ಕಾಲದಲ್ಲಾದರೆ 7-8 ಗಂಟೆಯಲ್ಲೆಲ್ಲ ಹಿಟ್ಟು ಸರಿಯಾಗಿ ಫರ್ಮೆಂಟ್ ಆಗ್ತದೆ. ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ಫರ್ಮೆಂಟ್ ಆಗಿರೋ ಹಿಟ್ಟನ್ನು. ಈ ಕಡೆ ಆಲೂ ಬಾಜಿಗೆ 2 ಚಮಚ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಕೆಲವು ಕರಿಬೇವಿನ ಎಲೆನ ಹಾಕಿ, ಹಾಗೆ ತಲಾ 1 ದೊಡ್ಡ ಚಮಚ ಆಗುವಷ್ಟು ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಆಲೂ ಬಾಜಿ ಮಾಡುವ ಕ್ರಮನ ಈಗಾಗಲೇ ಬಹಳಷ್ಟು ಬಾರಿ ನಾನು ತೋರಿಸಿದ್ದೇನೆ. ಇದಕ್ಕೆ 3 ಹಸಿಮೆಣಸಿನಕಾಯಿನ ಸೀಳಿ ಹಾಕಿದ್ದೇನೆ, 1 ಈರುಳ್ಳಿ ತೆಳ್ಳಗೆ ಹೆಚ್ಚಿ ಹಾಕಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಅರ್ಧ ಚಮಚ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ಸುಮಾರು ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಬೇಕು.
ನೀರಲ್ಲಿ ಒಂದು ಕುದಿ ಬರಲಿ. ಕುದಿ ಬಂದ ಮೇಲೆ ನಾವು ಈಗಾಗಲೇ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಹಾಕಬೇಕು. ನಾನು 4 ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು 1/4 ಚಮಚ ಆಗುವಷ್ಟು ಹಾಕ್ತಾ ಇದ್ದೇನೆ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಆಲೂಗಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಆಲೂಗಡ್ಡೆ ಈ ಮಸಾಲೆ ದೋಸೆ ಮಧ್ಯೆ ಹಾಕುವ ಆಲೂಗಡ್ಡೆನ ಸರಿಯಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಮತ್ತು ಕೊನೆಯಲ್ಲಿ ಲಿಂಬೆ ರಸ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲೂ ಬಾಜಿ ರೆಡಿಯಾಗಿದೆ. ಈಗ ದೋಸೆ ಮಾಡೋಣ. ತವಾ ಸರಿಯಾಗಿ ಕಾಯಿಸ್ಕೊಳ್ಬೇಕು. ಸ್ವಲ್ಪ ನೀರು ಸಿಡಿಸಿ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಮಾಡಿರೋ ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದೇ ದೋಸೆ ನಾವು ಹೋಟೆಲಿನಲ್ಲಿಯೂ ತಿನ್ಬೋದು, ಬಹಳ ರುಚಿಯಾಗಿಯೂ ಇರ್ತದೆ ಹೋಟೆಲ್ ಶೈಲಿಯಲ್ಲಿ. ಒಂದೇ ಅಂತೇಳಿದರೆ ಅಲ್ಲಿ ನೀವು ದೋಸೆನ ಮುಟ್ಟಿ ನೋಡಿ, ಕೈಗೆಲ್ಲ ಎಣ್ಣೆ ಅಥವಾ ತುಪ್ಪ ತಾಗ್ತದೆ, ಅಷ್ಟು ಬೇಕಾಗುವುದಿಲ್ಲ. ಇದು ಮೇಲ್ಗಡೆ ಒಂದೆರಡು ಚಮಚ ತುಪ್ಪ ಅಥವಾ ಎಣ್ಣೆನೂ ಹಾಕ್ಬೋದು. ತುಪ್ಪ ಹಾಕಿದರೆ ಪರಿಮಳ ಜಾಸ್ತಿ. ಮಧ್ಯಮ ಉರಿಯಲ್ಲಿ ಕಂದು ಬಣ್ಣಕ್ಕೆ ತಿರುಗೋ ತನಕ ದೋಸೆನ ಬೇಯಿಸಬೇಕು. ಮಗುಚಿ ಹಾಕೋದು ಬೇಡ. ಇದೇ ಈಗ ಮೈಸೂರು ಮಸಾಲೆ ದೋಸೆ ಆದರೆ ಮೇಲ್ಗಡೆ ಖಾರವಾದ ಚಟ್ನಿನೂ ಕೂಡ ನಾವು ಹಚ್ಚುತ್ತೇವೆ. ನಾನು ಅದನ್ನ ಮಾಡ್ತಾ ಇಲ್ಲ. ಮೇಯ್ನಾಗಿ ನಾನು ಈ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ದೋಸೆ ಹಿಟ್ಟು ಹೇಗೆ ಮಾಡೋದಂತ ತೋರಿಸಿದ್ದೇನೆ ಮಸಾಲೆ ದೋಸೆಗೆ. ನೋಡಿ ಹೇಗೆ ಗರಿಗರಿಯಾಗಿ ರುಚಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ. ಪರ್ಫೆಕ್ಟ್ ಆಗಿರೋ ಮನೆ ಶೈಲಿಯ ಹೋಮ್ ಸ್ಟೈಲ್ ಮಸಾಲೆ ದೋಸೆ ರೆಡಿಯಾಗಿದೆ. ನಾನು ಇದನ್ನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೇನೆ. ಕಾಯಿ ಚಟ್ನಿ, ಸಾಂಬಾರ್, ದಾಲ್ ಯಾವುದ್ರ ಜೊತೆಗೂ ತಿನ್ಬಹುದು. ನೀವು ಕೂಡ ಟ್ರೈ ಮಾಡಿ ನೋಡಿ.